ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಇವತ್ತು ವಾರ್ಡ್ ನಂಬರ್ 18ರಲ್ಲಿರುವಂಥ ನಮ್ಮ ಸೂಫಿಯಾ ಸ್ಕೂಲ್, ನನ್ನ ವಾರ್ಡಲ್ಲಿರುವಂಥ ಸೂಫಿಯಾ ಸ್ಕೂಲಲ್ಲಿ ಒಂದು ಒಳ್ಳೆಯ ಫ್ರೀ ಹೆಲ್ತ್ ಕ್ಯಾಂಪ್ ಅನ್ನೋದು ಪ್ರೊವೈಡ್ ಮಾಡಿದ್ದಾರೆ. ತುಂಬ ಸಕ್ಸಸ್ಫುಲಿ ರನ್ ಆಗ್ತಾ ಇದೆ. ನಾನು ನೋಡ್ದಂಗೆ ದಾದಾಪು ಒಂದು 200 ಮೇಲೆ, 200+ ಪೇಷಂಟ್ಸ್ನ ನಾವು ಇವಾಗವರೆಗೂ ನಾವು ನೋಡೋಕೆ ಬಂದಿದ್ದು ನೋಡಿದ್ದೀವಿ. ಇನ್ನೂ ಜಾಸ್ತಿ ಬರೋಕ್ಕೆ ಚಾನ್ಸಸ್ ಇದ್ದಾವೆ, ಇನ್ನೂ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಈ ಸೂಫಿಯಾ ಸ್ಕೂಲಲ್ಲಿ ಆರ್ಗನೈಸ್ ಮಾಡಿರುವಂಥ ಈ ಸೂಫಿಯಾ ಸ್ಕೂಲಿನ ಕಮಿಟಿಗೂ ಮತ್ತು ಮೆಡಿಕಲ್ ಕಾಲೇಜಿಂದ ಬಂದಿರುವಂತಹ ಎಲ್ಲ ಡಾಕ್ಟರ್ಸ್ಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಮತ್ತೊಮ್ಮೆ ಇದೇ ಬರುವ ದಿನಗಳಲ್ಲಿ ಪ್ರತಿ ತಿಂಗಳು ಇಲ್ಲ 2 ತಿಂಗಳಿಗೆ ಒಂದ್ಸತಿನೋ ಇಂಥ ಒಂದು ಕ್ಯಾಂಪ್ಸ್ನ ನಮ್ಮ ಈ ಸೂಫಿಯಾ ಸ್ಕೂಲಲ್ಲಿ ಕಂಡಕ್ಟ್ ಮಾಡ್ಬೇಕಂತೇಳಿ ನಮ್ಮ ಸೂಫಿಯಾ ಸ್ಕೂಲ್ ತಂಡದವರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸಂಪೂರ್ಣ ನಮ್ಮ ಕಡೆಯಿಂದ ಬೆಂಬಲ ಅನ್ನೋದು ಇದ್ದೇ ಇರುತ್ತೆ. ತುಂಬ ಒಳ್ಳೆಯ ಕ್ಯಾಂಪ್ ನಡೀತಾ ಇದೆ. ಈ ಒಂದು ಕ್ಯಾಂಪಲ್ಲಿ ದಾದಾಪು ಎಲ್ಲ ಥರದ ಒಂದು ಡಾಕ್ಟರ್ಸು, ಅದು ನಮ್ಮ ನ್ಯೂರಾಲಜಿಸ್ಟ್ ಆಗಿರ್ಬೋದು, ಮತ್ತೆ ಜನರಲ್ ಫಿಸಿಷಿಯನ್ಸ್ ಆಗಿರ್ಬೋದು, ಮತ್ತೆ ಆಪ್ತಾಲಜಿಸ್ಟ್ ಆಗಿರ್ಬೋದು, ಕಾರ್ಡಿಯಾಲಜಿಸ್ಟ್ ಆಗಿರ್ಬೋದು, ಎಲ್ಲಾ ತರದ ಡಾಕ್ಟರ್ಸ್ನ ಇವರು ಕರೆಸಿದ್ದಾರೆ. ಎಲ್ಲ ಮೆಡಿಸಿನ್ಸ್ ಜೊತೆಯಲ್ಲಿ ಫ್ರೀಯಾಗಿ ಕೊಡುವ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ತುಂಬಾ ತುಂಬಾ ಖುಷಿ ಪಡುವ ಒಂದು ವಿಷಯ. ನಮ್ಮ ಈ ವಾರ್ಡಲ್ಲಿ ಇಂಥ ಒಂದು ಕ್ಯಾಂಪ್ಸ್ ತುಂಬಾ ಜಾಸ್ತಿ ಬೇಕಾಗಿದೆ. ಸ್ಕೂಲ್ಸ್ ಅಲ್ಲಿ ಸ್ಪೆಷಲಿ ಮಕ್ಕಳಿಗೆ ಈ ಒಂದು ಕ್ಲೈಮೇಟ್ ಅಲ್ಲಿ ಫೀವರ್ ಬರುವಂತದ್ದು, ಕೋಲ್ಡು, ಕಾಫು ಇವಂತ ನಾರ್ಮಲ್ ಬರುವಂತ ಒಂದು ತುಂಬಾ ಜಾಸ್ತಿ ಆಗಿದೆ. ಅದರಿಂದ ಏನಾಗುತ್ತೆ, ಆ ಕಾರಣದಿಂದ ಸ್ಟೂಡೆಂಟ್ಸು ಆಬ್ಸೆಂಟ್ಸ್ ಆಗೋ ಇದು ಜಾಸ್ತಿ ಆಗುತ್ತೆ. ಸೊ ಅದನ್ನ ಆಬ್ಸೆಂಟ್ಸ್ ಆಗಬಾರ್ದು, ಹೆಲ್ತಿ ಆಗಿರ್ಲಿ ಅಂತ ಹೇಳಿ ಈ ಸ್ಕೂಲಿಂದ ಇಂಥ ಒಂದು ಕ್ಯಾಂಪ್ಸ್ನ ನಾವು ಅವಾಗ ಅವಾಗ ಕಂಡಕ್ಟ್ ಮಾಡ್ತಾ ಇರಬೇಕು. ಮತ್ತೆ ಪೇರೆಂಟ್ಸ್ ಅಲ್ಲಿ ಕೂಡ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ನಾವು ಜ್ವರ ಬಂದ ಮೇಲೆ ಡಾಕ್ಟರ್ಸ್ ಹತ್ರ ಹೋಗೋದಕ್ಕಿಂತ ನಾವು ಜ್ವರ ಬರ್ದೇ ಇರೋದಕ್ಕೆ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಅದನ್ನ ಜ್ವರ ಬರ್ದೇ ಇರೋ ತರ ಕಾಪಾಡ್ಕೊಳ್ಳೋದು ಒಳ್ಳೇದು. ಅದು ಸ್ಟೂಡೆಂಟ್ಸ್ ಅಂತಲ್ಲ, ಪೇರೆಂಟ್ಸ್ ಆಗ್ಲಿ, ಪ್ರತಿಯೊಬ್ರು ನಾವು ತಿನ್ನೋ ಆಹಾರದಲ್ಲಿ ಒಳ್ಳೆಯ ಪೌಷ್ಟಿಕ ಅಂಶಗಳನ್ನು ಇರುವಂತ ಆಹಾರವನ್ನು ತಿಂದ್ರೆ ತುಂಬಾ ಒಳ್ಳೇದಂತ ನಾನು ಹೇಳ್ತಿದ್ದೀನಿ. ಯಾಕಂತಂದ್ರೆ ಮನುಷ್ಯರಿಗೆ ಇವೆಲ್ಲ ಫೀವರು, ಕೋಲ್ಡು, ಕಾಫು ಬರೋದೆಲ್ಲ ಕಾಮನ್ನು. ಸೊ ಇದನ್ನ ತಡೆಯುವಂತ ಶಕ್ತಿ, ಇಮ್ಯುನಿಟಿ ಪವರ್ ಅನ್ನೋದು ನಮ್ಮಲ್ಲಿ ಇರಬೇಕು. ಅದು ಬರೋದು ಯಾವ್ದ್ರಿಂದ? ನಾವು ತಿನ್ನೋ ಆಹಾರದಿಂದ ಬರುವಂತ ವಿಷಯ. ಸೊ ಅದಕ್ಕೆ ನನ್ನ ರಿಕ್ವೆಸ್ಟ್ ಅಂದ್ರೆ, ನಾವು ತಿನ್ನೋ ಆಹಾರ ತುಂಬಾ ಒಳ್ಳೆಯ ಆಹಾರವನ್ನು ತಿನ್ನಬೇಕಾಗಿ ತಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ನಾಲಿಗೆ ಬೇಕಾಗಿರುವಂತ ಎಲ್ಲಾ ಟೇಸ್ಟು ಕೊಡಕ್ ಹೋಗ್ಬೇಡಿ. ನಮ್ಮ ಹೆಲ್ತ್ಗೆ ಏನ್ ಬೇಕು ಟೇಸ್ಟ್ ಅದನ್ನು ಕೊಡಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಮತ್ತೊಮ್ಮೆ ನಮ್ಮ ಸೂಫಿಯಾ ಸ್ಕೂಲ್ ತಂಡದವರಿಗೆ ಮತ್ತೆ ನಮ್ಮ ದೇವರಾಜ್ ಮೆಡಿಕಲ್ ಕಾಲೇಜ್, RL Jalappa medical ಕಾಲೇಜಿಂದ ಬಂದಿರೋ ಎಲ್ಲಾ ಡಾಕ್ಟರ್ಸ್ಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸೋಫಿಯಾ ಶಾಲಾಡಳಿತ ಮಂಡಳಿ ಹಾಗೂ RL Jalappa ಸಂಶೋಧನಾ ಕೇಂದ್ರದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಡಾಕ್ಟರ್ಗೂ ಮೊದಲಿಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಲಾ ಆಡಳಿತ ಆವರಣದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿರ್ತೀವಿ. ಇದರಲ್ಲಿ ಸಾರ್ವಜನಿಕರು ಬಂದು ತಮ್ಮ ಸಮಸ್ಯೆಗಳನ್ನ ಡಾಕ್ಟರ್ಸ್ ಹತ್ರ ತೋರಿಸಿ ಅವರು ಸರಿಯಾದ ಸಲಹೆಗಳನ್ನ ಪಡ್ಕೊಂಡು ಅವರೆಲ್ಲ ಕೂಡ ವೈದ್ಯಕೀಯ ಒಂದು ಸೌಲಭ್ಯಗಳನ್ನ ಪಡ್ಕೊಂಡು ಎಲ್ಲ ಔಷಧಿಗಳನ್ನ ಕೂಡ ತಗೊಂಡು ಈ ಒಂದು ತಪಾಸಣಾ ಶಿಬಿರಕ್ಕೆ ಸಾರ್ವಜನಿಕರು ಆಗಮಿಸಿ ಅವರೆಲ್ಲರೂ ಕೂಡ ಈ ಒಂದು ಶಿಬಿರಕ್ಕೆ ಆಗಮಿಸಿ ಎಲ್ಲರೂ ಕೂಡ ಯಶಸ್ವಿ ಮಾಡ್ಕೊಂಡಿರ್ತಾರೆ. ಮತ್ತೆ ಅದೇ ರೀತಿ ಈ ಒಂದು ತಪಾಸಣಾ ಶಿಬಿರದ ಒಂದು ಮುಖ್ಯ ಉದ್ದೇಶ ಏನು ಅಂದ್ರೆ, ಕುರುಬರಪೇಟೆಯಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲಾ ಜನತೆಗೆ ಉಚಿತವಾಗಿ ಅವರ ಸಮಸ್ಯೆಗಳಿಗೆ ಮತ್ತೆ ಸರಿಯಾದ ಒಂದು ಔಷಧಿ ಮತ್ತು ಸರಿಯಾದ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನ ವೈದ್ಯರು ಸಲಹೆಗಳನ್ನ ನೀಡಿರ್ತಾರೆ. ಮತ್ತೆ ಅದೇ ರೀತಿ ಈ ಒಂದು ಕುರುಬರಪೇಟೆಯಲ್ಲಿ ಇರ್ತಕ್ಕಂಥ ಈ ಒಂದು ಸೋಫಿಯಾ ಶಾಲಾಡಳಿತ ಮಂಡಳಿಯು ಪ್ರತಿಯೊಂದು ಕೆಲಸವನ್ನು ಕೂಡ ಒಂದು ಸಮಾಜಮುಖಿಯಾಗಿ ಮಾಡಿರ್ತಾರೆ. ಮತ್ತೆ ಹೀಗೆ ಹತ್ತಿರದಲ್ಲಿರತಕ್ಕಂಥ ಎಲ್ಲಾ ಜನತೆಗೆ ಮತ್ತು ಮುಳಬಾಗಲ್ ನಲ್ಲಿರುವ ಎಲ್ಲಾ ಜನತೆಗೂ ಕೂಡ ಒಳ್ಳೇದಾಗ್ಲಿ, ಅವರ ಒಂದು ಆರೋಗ್ಯ ಚೆನ್ನಾಗಿರ್ಲಿ, ಆ ಮಕ್ಕಳ ಒಂದು ಭವಿಷ್ಯ ಮುಂದೆ ಚೆನ್ನಾಗಿ ಆಗ್ಲಿ, ಅವರೆಲ್ಲರೂ ಕೂಡ ಆರೋಗ್ಯವಾಗಿರ್ಬೇಕು, ಅವರೆಲ್ಲ ಕೂಡ ಆರೋಗ್ಯದಿಂದ ನಗ್ನಗ್ತಾ ಇರಬೇಕು ಅಂತ ಅವರು ಈ ಒಂದು ಕಾರ್ಯಕ್ರಮನ ಮಾಡಿದ್ದಾರೆ. ಮೊದಲನೇದಾಗಿ ಶಾಲಾ ಆಡಳಿತ ಮಂಡಳಿಯವರಿಗೆ ಮತ್ತು RL Jalappa ಎಲ್ಲ ವೈದ್ಯಕೀಯ ಸಿಬ್ಬಂದಿ ವರ್ಗದ ಕೂಡ ನಾವು ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಈ ಒಂದು ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಾನು RL Jalappa ಆಸ್ಪತ್ರೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ. ನನ್ನ ಹೆಸರು ಚಂದ್ರಶೇಖರ್ ಅಂತ. ಇವತ್ತು ನಾವು ಮುಳಬಾಗಿಲು ವಾರ್ಡ್ ನಂಬರ್ 18ರಲ್ಲಿ ಕುರುಬರಪೇಟೆ ಇಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು RL Jalappa ಆಸ್ಪತ್ರೆ, ಶ್ರೀ ದೇವರಾಜ ಅರಸ್ ಮೆಡಿಕಲ್ ಕಾಲೇಜ್ ವತಿಯಿಂದ ಹಾಗೂ ಸೋಫಿಯಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕುರುಬರಪೇಟೆ ಇಲ್ಲಿ ಏರ್ಪಡಿಸಿರ್ತೀವಿ.
18.
ಈ ಶಿಬಿರಕ್ಕೆ ನಮಗೆ ವಾಹಿದ್ ಪಾಷಾ ಅವರು ಮತ್ತೆ ಇಲ್ಲಿನ ಎಲ್ಲ ಮೆಂಬರ್ಸ್ ಏನಿದ್ದಾರೆ, ಈ ಕುರುಬರಪೇಟೆ ಎಲ್ಲ ವ್ಯಾಪ್ತಿಯ ಮೆಂಬರ್ಸ್ ಏನಿದ್ದಾರೆ, ಇವರೆಲ್ಲ ನಮ್ಮ ಸಹಕಾರ ನೀಡಿ ಈ ಸ್ಕೂಲ್ನಲ್ಲಿ ನಾವು ಸ್ಕೂಲ್ ಸಿಬ್ಬಂದಿಯಿಂದ ನಮಗೆ ಈ ಶಿಬಿರದ ಬಗ್ಗೆ ಅವೇರ್ನೆಸ್ ಕೇಳಿದ್ರು, ಏನು ಕ್ಯಾಂಪು ಮಾಡಿಕೊಡಿ ಅಂತ ಕೇಳಿದ್ರು. ಹಾಗಾಗಿ ನಾವು ಒಪ್ಕೊಂಡು ಇದು 23ನೇ ತಾರೀಕು ಆಗಬೇಕಾಗಿದ್ದು, ನಮ್ಮ ಮ್ಯಾನೇಜ್ಮೆಂಟ್ ಅವರು ಸ್ವಲ್ಪ ನಾವು ಇರಲ್ಲ, ಊರಲ್ಲಿ ಇರಲ್ಲ ಅಂತ ಹೇಳಿದಾಗ 30ನೇ ತಾರೀಕು ನಾವು ಡೆಫಿನೆಟ್ ಆಗಿ ಮಾಡ್ಕೊಡ್ತೀವಿ ಸರ್ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾವು ಇವತ್ತಿನ ದಿನ ಪ್ರತಿ ಎಲ್ಲ ವರ್ಗದ ಅಂದ್ರೆ ಎಲ್ಲ ಡಿಪಾರ್ಟ್ಮೆಂಟ್ ಡಾಕ್ಟರ್ಸ್ನು ನಾವು ಇವತ್ತು ಕರ್ಕೊಂಡ್ಬಂದಿದ್ದೀವಿ. ಇಲ್ಲಿ ECG, physiotherapy ಜೊತೆಗೆ ಉಚಿತ ಮೆಡಿಸನ್ ಕೂಡ ನಾವು ಇಲ್ಲಿ ಏರ್ಪಾಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಇಲ್ಲಿ ಆಯ್ಕೆ ಹೈಯರ್ ಟ್ರೀಟ್ಮೆಂಟ್ ಅಂದ್ರೆ ಇಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಜಾಲಪ್ಪ ಆಸ್ಪತ್ರೆಗೆ ಅಂದ್ರೆ ಬುಧವಾರದ ದಿನ ನಾವು ಇಲ್ಲಿಂದ ಕರ್ಕೊಂಡು ಹೋಗ್ತೀವಿ. ಬುಧವಾರದ ದಿನ 10:30ಗೆ ನಾವು ಇಲ್ಲಿ ನಮ್ಮ ವೆಹಿಕಲ್ ಅಲ್ಲಿ ಬಂದು ಇಲ್ಲಿ ಯಾರು ಸೆಲೆಕ್ಟ್ ಆಗಿರ್ತಾರೋ ಅವರನ್ನ ನಮ್ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವ್ರಿಗೆ ಸಂಪೂರ್ಣ ಎಲ್ಲ ಉಚಿತವಾಗಿ ಕೊಟ್ಟು, ಸ್ಕೀಮ್ ಅಡಿಯಲ್ಲಿ ಬಂದಾಗ ಎಲ್ಲ ಉಚಿತವಾಗಿ ಸಿಗುತ್ತೆ. ಇಲ್ಲ ಅಂತಂದ್ರೆ ಮೆಡಿಸನ್ಸ್ ಮಾತ್ರ ಅವ್ರು ತೆಕ್ಕೊಡ್ಬೇಕಾಗುತ್ತೆ. ಬೇರೆ ಎಲ್ಲದನ್ನು ಆಪರೇಷನ್ ಇರ್ಬೋದು, ಇನ್ವೆಸ್ಟಿಗೇಷನ್ ಇರ್ಬೋದು, ರಕ್ತ ಪರೀಕ್ಷೆ ಇರ್ಬೋದು, ವಾರ್ಡ್ ಚಾರ್ಜ್ ಇರ್ಬೋದು, ಊಟ ಇರ್ಬೋದು, ಇವೆಲ್ಲದನ್ನು ಉಚಿತವಾಗಿ ನಮ್ಮ ಜಾಲಪ್ಪ ಆಸ್ಪತ್ರೆಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅವ್ರು ಮಾತ್ರ ಔಷಧಿ ಮಾತ್ರ ತೆಕ್ಕೊಡ್ಬೇಕಾಗತ್ತೆ. ಬೇರೆ ಏನಾದರೂ ಸ್ಕೀಮ್ಗಳು ಬಂದ್ರೆ ಆ ಸ್ಕೀಮ್ಸ್ ಅಲ್ಲಿ ಸಂಪೂರ್ಣ ಉಚಿತವಾಗಿರುತ್ತೆ. ಇದನ್ನ ಹೇಳಕ್ಕೆ ಮತ್ತೆ ಈ ಶಾಲಾ ಸಿಬ್ಬಂದಿಗಳು ನಮಗೆ ಈ ಶಿಬಿರದಲ್ಲಿ ಪ್ರತಿಯೊಂದು ಅಚ್ಚುಕಟ್ಟಾಗಿ ನಮ್ಗೆ ಮಾಡಿಕೊಟ್ಟಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಜೊತೆ ನಾವು ಇನ್ನೂ ಹೆಚ್ಚಿನ ಶಿಬಿರಗಳನ್ನು ಮಾಡಿಕೊಡಕ್ಕೆ ಇಷ್ಟಪಡ್ತೀವಿ.